ಎಲ್ಲರಿಗೂ ನಮಸ್ಕಾರಗಳು. Shambhavivlogsಗೆ ಸ್ವಾಗತ. ನಾವಿವತ್ತು ಬೂದುಗುಂಬಳಕಾಯಿ ದೀಪನ ಯಾವ ರೀತಿ ಹಚ್ಚೋದು, ಹೇಗೆ ಹಚ್ಚೋದು, ಎಲ್ಲಿ ಹಚ್ಚೋದು ಅಂತ ಒಂದಷ್ಟು ಮಾಹಿತಿಗಳನ್ನ ಇವತ್ತು ತಿಳ್ಕೊಳ್ಳೋಣ. ಈ ನಾನಿವತ್ತು ಅಮಾವಾಸ್ಯೆ ದಿನ ಬೆಳಗ್ಗೆಲೆ ಮನೆ ಪೂಜೆ ಮುಗಿಸಿ ನಾನು ಶ್ರೀ ಕ್ಷೇತ್ರ ಆದಂಥ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ನಾವು ಹೊರಟ್ವಿ. ಈ ಕ್ಷೇತ್ರದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ ದಿನಗಳಲ್ಲಿ ಕುಂಬಳಕಾಯಿ ದೀಪ ಹಚ್ಚೋದು ತುಂಬಾ ವಿಶೇಷ ಈ ಸನ್ನಿಧಾನದಲ್ಲಿ. ಇಲ್ಲಿ ನಾವು ಬೆಟ್ಟ ಹತ್ಕೊಂಡು ಹೋಗಿ ನಾ ಅಲ್ಲಿ ನಾವು ಬೂದುಗುಂಬಳಕಾಯಿ ದೀಪನ ಹಚ್ಚಿ ದೇವಸ್ಥಾನ ಸುತ್ತ ಮೂರು ಪ್ರದಕ್ಷಿಣೆಗಳನ್ನ ಬಂದು ಆ ನಂತರ ಅದಕ್ಕೆ ಆದಂಥ ಪ್ರತ್ಯೇಕ ಜಾಗ ವ್ಯವಸ್ಥೆ ಮಾಡಿದ್ದಾರೆ ದೀಪ ಇಡೋದಕ್ಕೆ ಅಂತ. ಅಲ್ಲಿ ನಾವು ದೀಪನ ಇಟ್ಟು ಆ ನಂತರ ನಾವು ದೇವ್ರ ದರ್ಶನಕ್ಕೆ ಹೋಗಬೇಕು. ಈ ದೀಪ ಆರಾಧನೆ ಮಾಡೋದ್ರಿಂದ ನಮ್ಮ ಎಲ್ಲ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಈ ದೀಪನ ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಹಚ್ಚೋ ಹಾಗಿಲ್ಲ. ನೀವು ಮನೇಲೇ ಹಚ್ಚಬೇಕು, ಹೊರಗಡೆ ಹೋಗಿ ಹಚ್ಚೋಕ್ಕಾಗೋದಿಲ್ಲ ಅಂತ ಅಂದಾಗ ಮನೆ ಹೊಸ್ತಿಲಲ್ಲಿ ಬ ಹೊಸ್ತಿಲ ಮುಂದೆ ಈ ದೀಪನ ಹಚ್ಬೋದು. ಇಲ್ಲ ಅಂದರೆ ಕಾಲಭೈರವೇಶ್ವರ ಸ್ವಾಮಿ ಸನ್ನಿಧಾನದಲ್ಲೇ ಈ ದೀಪನ ಹಚ್ಚಬೇಕು. ನಾನು ಅದಕ್ಕೋಸ್ಕರ ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿ ಬಂದಿದ್ದೀನಿ. ಇದು ಇವತ್ತು ನಾ ಹೋಗಿದ್ದ ದಿನ ಭಾನುವಾರ ಅಮಾವಾಸ್ಯೆ ವಿಶೇಷ ದಿನ ಇತ್ತು. ನೀವು ಈ ದೀಪನ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಅಷ್ಟಮಿ ದಿನಗಳಲ್ಲಿ ಹಚ್ಚೋದು ತುಂಬಾ ಶ್ರೇಷ್ಠ ಕಾಲಭೈರವೇಶ್ವರ ಸ್ವಾಮಿಯವರಿಗೆ. ನಾವಿಲ್ಲಿ ಫಸ್ಟು ಒಂದು ಚಿಕ್ಕ ಬೂದುಗುಂಬಳಕಾಯಿನ ತಗೊಂಡು ಮಧ್ಯಕ್ಕೆ ಕರೆಕ್ಟಾಗಿ ಸಮನಾಗಿ ಕಟ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಅರ್ಧ ಕಟ್ ಮಾಡಿ ಸೀಳೋದು ಅಥವಾ ಒಡೆದು ದೀಪ ಹಚ್ಚೋದು ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ಕರೆಕ್ಟಾಗಿ ಎರಡು ಸಮವಾಗಿ ನಾವು ದೀಪನ ಕಟ್ ಮಾಡಿಕೊಂಡು ಕುಂಬಳಕಾಯಿನ ಒಳಗಡೆ ತಿರುಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಆನಂತರ ಅರಿಶಿನ ಕುಂಕುಮ ಹಾಕಿ ಅಲಂಕಾರ ಮಾಡಿ ನೀವು ನಾವು ದೀಪಕ್ಕಷ್ಟೇ ಎಣ್ಣೆನ ಆದಷ್ಟು ಕೊಬ್ಬರಿ ಎಣ್ಣೆ ಅಥವಾ ಪ್ಯೂರ್ ಎಳ್ಳೆಣ್ಣೆಯಿಂದ ಈ ದೀಪ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ಈ ದೀಪಕ್ಕೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಚ್ ಬಳಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ದೊಡ್ಡಗಿರೋ ಬತ್ತಿನ ತೊಗೋಬೇಕು, ಯಾಕೆಂದರೆ ಎಣ್ಣೆ ನಾವು ಎಷ್ಟು ಹಾಕಿರ್ತೀವೋ ಅಷ್ಟು ಖಾಲಿ ಆಗೋವರೆಗೂ ಸಂಪೂರ್ಣವಾಗಿ ಎಣ್ಣೆ ಹೀರ್ಕೊಂಡು ಬತ್ತಿ ಉರಿಯೋದಕ್ಕೋಸ್ಕರ ನೀವು ಎರಡು ಎಳೆ ಅಥವಾ ಐದು ಎಳೆ, ಒಂಬತ್ತು ಎಳೆ ಉದ್ದ ಬತ್ತಿನ ಇದಕ್ಕೆ ಹಾಕ್ಬೋದು. ಇಲ್ಲ ನಾವಿಲ್ಲಿ ಐವತ್ತೊಂದು ಬತ್ತಿಗಳಿರೋಂತಹ ದೊಡ್ಡ ಬತ್ತಿನೇ ತಗೊಂಡಿದ್ದೀನಿ. ಈ ರೀತಿ ದಪ್ಪ ಬತ್ತಿ ಕೂಡ ಹಾಕ್ಕೊಂಡು ಒಂದು ಎಲೆ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಕುಂಬಳಕಾಯಿ ದೀಪ ಇಟ್ಟು ಹೂವು ಹಾಕಿ ಎರಡು ಎಲೆ ದಕ್ಷಿಣೆ ಸಮೇತ ಫಲತಾಂಬೂಲ ಇಟ್ಟು ನಾವು ದೀಪ ಹಚ್ಚಿ ಹಾಗೆ ದೀಪಕ್ಕೆ ಪೂಜೆ ಸಲ್ಲಿಸಿ ನಾವು ಸಂಕಲ್ಪ ಮಾಡ್ಕೋಬೇಕು. ನಾವು ಯಾವುದೇ ದೀಪ ಹಚ್ಚಿದ್ರು ಅಥವಾ ಏನೇ ಪೂಜೆಗಳು ಮಾಡಿದ್ರು ಯಾವುದೇ ಕಾರಣಕ್ಕೂ ಸಂಕಲ್ಪ ಇಲ್ಲದೆ ಪೂಜೆ ಮಾಡೋಕ್ಕೆ ಹೋಗಬಾರ್ದು. ನಾವು ಇಲ್ಲಿ ದೀಪ ಹಚ್ಚುವಾಗ ಒಂದು ಸಂಕಲ್ಪ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ನಂತರ ನಾವು ದೀಪ ಆರತಿ ಮಾಡೋಕ್ಕೆ ತೊಗೊಂಡು ಹೋಗಬೇಕು. ನಾವು ದೀಪನ ಆರತಿ ಮಾಡಿ ದೇವಸ್ಥಾನ ಸುತ್ತಲೂ ಮೂರು ಪ್ರದಕ್ಷಿಣೆ ಬರಬೇಕು. ಈ ದೀಪನ ಹೆಣ್ಮಕ್ಳೇ ಹಚ್ಚಬೇಕು ಅಂತ ಏನಿಲ್ಲ, ಗಂಡು ಮಕ್ಳುಗಳು ಕೂಡ ಈ ದೀಪನ ಹಚ್ಬೋದು. ಹಾಗೆ ನೀವು ಆದರೆ ಸಾಧ್ಯವಾದರೆ ಕಾಲಭೈರೇಶ್ವರ ಸ್ವಾಮಿ ಚುಂಚನಗಿರಿ ಕ್ಷೇತ್ರಕ್ಕೆ ಬಂದು ದೀಪ ಹಚ್ಚಿ. ಇಲ್ಲಿ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಆಗಿರ್ಬೋದು, ರಾಜಕಾರಣಿಗಳು ಇಲ್ಲಿ ಅಮಾವಾಸ್ಯೆ ವಿಶೇಷ ಪೂಜೆಗೆ ಬರೋದನ್ನ ನೀವೆಲ್ಲ ಕೇಳಿರ್ತೀರ.
ತುಂಬಾ ಶಕ್ತಿಶಾಲಿ ದೇವರು ಅಂತಲೇ ಹೇಳ್ಬೋದು. ನಿಮ್ಗೆ ಇಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದರೆ ನಿಮ್ಮ ಮನೆಯ ಸುತ್ತ ಎಲ್ಲಾದರೂ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ ಇದ್ದರೆ ಹುಡುಕಿ ಅಲ್ಲಿ ನೀವು ಹೋಗಿ ನೀವು ಈ ದೀಪನ ಹಚ್ಚಿ ಬರ್ಬೋದು. ನಿಮ್ಗೆ ಹಾಗೂ ಆಗಲ್ಲ ಅಂತ ಅಂದಾಗ ನಿಮ್ಮ ಅಮಾವಾಸ್ಯೆ ದಿನ ಸಂಜೆ ಟೈಮ್ನಲ್ಲಿ ನೀವು ಮನೆ ಬಾಗಿಲಲ್ಲೇ ಆಚೆಗಡೆನೇ ಎಲ್ಲ ದೀಪ ರೆಡಿ ಮಾಡಿಕೊಂಡು ಅದೇ ಕಾಲಭೈರೇಶ್ವರ ಸ್ವಾಮಿಯವ್ರನ್ನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ ಆಚೆನೇ ದೀಪನ ಹಚ್ಚಿ ಪೂಜೆ ಮಾಡ್ಬೋದು. ಆನಂತರ ಅದನ್ನು ತೊಗೊಂಡೋಗಿ ಎಲ್ಲಾದರೂ ಒಂದು ಮರದ ಕೆಳಗಡೆ ಅಥವಾ ನೀ ಹರಿಯೋ ನೀರಿಗೆ ಹಾಕಿದ್ರೆ ಸಾಕು. ಇವತ್ತು ಇಲ್ಲಿ ಅಮಾವಾಸ್ಯೆ ದಿನ ತುಂಬ ಅಂದರೆ ತುಂಬಾ ರಶ್ ಇತ್ತು. ನೀವು ಈ ದೀಪನ ಬೆಳಗೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ. ನೀವು ಏನು ಸಂಕಲ್ಪ ಮಾಡಿದ್ದೀರೋ ಅದು ನೀವು ಮೂರು ವಾರ ದೀಪ ಹಚ್ಚೋಷ್ಟರಲ್ಲಿ, ಮೂರು ವಾರ ಅಂದರೆ ಅಮಾವಾಸ್ಯೆ ಮೂರು ಪ್ರತಿ ತಿಂಗಳು ಮೂರು ತಿಂಗಳು ಅಮಾವಾಸ್ಯೆನಲ್ಲಿ ಈ ದೀಪ ಹಚ್ಚೋದ್ರಲ್ಲಿ ನಿಮಗೆ ಅದ್ರ ಫಲಿತಾಂಶ ಗೊತ್ತಾಗುತ್ತೆ. ನಿಮ್ಗೆ ಯಾವುದೇ ಥರ ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಹಣಕಾಸಿನ ಸಮಸ್ಯೆ ಇರ್ಬೋದು ಅಥವಾ ಇನ್ನಿತರ ಏನೇ ಮನೇಲಿ ಜಗಳ ಕಿರಿಕಿರಿ ಸಣ್ಣ ಪುಟ್ಟ ನೀವು ಅಂದ್ಕೊಂಡ್ರೆ ಯಾವ ಕೆಲಸಗಳು ನೆರವೇರ್ತಾ ಇಲ್ಲ ಅಂತ ಅಂದಾಗ ನೀವು ದೇವರಲ್ಲಿ ಈ ರೀತಿ ಸಂಕಲ್ಪ ಮಾಡಿ ದೀಪ ಹಚ್ಚೋದ್ರಿಂದ ಆ ಕೆಲಸಗಳು ಸ್ವಲ್ಪ ಬೇಗ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ನಾನು ಕಳೆದ ಬಾರಿ ದೇವಸ್ಥಾನಕ್ಕೆ ಬಂದಾಗ ದೀಪ ಹಚ್ಚೋಣ ಅಂದ್ಕೊಂಡೆ, ಮತ್ತು ನಾನು ಫಸ್ಟೇ ಮನೆಯಿಂದ ಏನೂ ಪ್ರಿಪೇರ್ ಆಗಿ ಬಂದಿರಲಿಲ್ಲ. ಸೊ ಬೇಡ ಅಂತ ಹೇಳಿ ಹಾಗೆ ಒಂದು ದೇವರಲ್ಲಿ ನಾನು ಸಂಕಲ್ಪ ಮಾಡಿ ಹೋಗಿದ್ದೆ. ನಾನು ಅಂದ್ಕೊಂಡಿರೋ ಕೆಲಸ ತುಂಬ ದಿವಸದಿಂದ ಆಗ್ತಾ ಇರಲಿಲ್ಲ. ಆ ಕೆಲಸ ಆದರೆ ನಾನು ನೆಕ್ಸ್ಟು ಬಂದು ನಿಮ್ಮ ಸನ್ನಿಧಾನದಲ್ಲಿ ಮೂರು ಸಾರಿ ದೀಪ ಹಚ್ತೀನಿ ಕುಂಬಳಕಾಯಿ ದೀಪನ ಅಂತ ಅಂದ್ಕೊಂಡು ಹೋಗಿದ್ದೆ. ನಾನು ಬಂದು ಅಲ್ಲಿಂದ ಕೆಲವೇ ತಿಂಗಳಲ್ಲಿ ನನಗೆ ಆ ಕೆಲಸ ಅಂದ್ಕೊಂಡಿದ್ದು ಹಾ ನೆರವೇರ್ತು. ಆನಂತರ ನಾನು ಇಷ್ಟರಲ್ಲಾಗಲೇ ಮುಗಿಸ್ಬೇಕಾಗಿತ್ತು ದೀಪ ಹಚ್ಚಿ. ಆದರೆ ನಾನು ರೆಗ್ಯುಲರಾಗಿ ಕಂಟಿನ್ಯೂಸ್ ಆಗಿ ಈಗ ಸ್ಟಾರ್ಟ್ ಮಾಡಿದ್ಮೇಲೆ ಪ್ರತಿ ತಿಂಗಳು ಹೋಗಿ ಹಚ್ಚಬೇಕು ಅಥವಾ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಹೋಗಿ ಹಚ್ಚಬೇಕು ಅಂತ ಸ್ವಲ್ಪ ಲೇಟಾಗಿ ನಾನು ಪೂಜೆ ಸಲ್ ಸ್ಟಾರ್ಟ್ ಮಾಡಿಕೊಂಡೆ ದೀಪ ಹಚ್ಚೋಕ್ಕೆ. ಹಾಗೆ ಕೆಲವರು ಮನೆಗೆ ತುಂಬ ದೃಷ್ಟಿದೋಷ ಆಗಿದೆ ಅಥವಾ ಯಾ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಥವಾ ಮನೆಗೆ ತುಂಬ ಏನೋ ಒಂದು ನೆಗೆಟಿವ್ ಫೀಲ್ ಆಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ಈ ದೀಪ ಹಚ್ಚಿ ನೋಡಿ, ನಿಮಗೆ ತುಂಬಾ ಒಳ್ಳೆ ಪರಿಹಾರ ಸಿಗುತ್ತೆ. ಇದರೆಲ್ಲದರಿಂದನೂ ಮುಕ್ತ ಆಗ್ಬೋದು. ಸರ್ವ ಸಂಕಷ್ಟಗಳಿಗೂ ನಿವಾರಕ ದೀಪ ಅಂತಲೇ ಇದನ್ನು ಹೇಳ್ಬೋದು ನಾವು. ಇದನ್ನು ತುಂಬ ಅಂದರೆ ಶ್ರೇಷ್ಠವಾದ ದೀಪ. ಹಾಗೆ ಸುಮ್ಮ ಸುಮ್ಮನೆ ಹೇಗಂದ್ರಾಗೆ ಹಚ್ಚಕ್ಕೆ ಹೋಗಬೇಡಿ. ನಾನು ಹೇಳಿ ತಿಳಿಸ್ಕೊಟ್ಟಿರೋ ಅಂಥ ಸರಿಯಾದ ವಿಧಾನದಲ್ಲಿ ತಿಳ್ಕೊಂಡು ಭಕ್ತಿಪೂರ್ವಕವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ದೀಪ ಹಚ್ಚಿ ಖಂಡಿತ ನಿಮ್ಮೆಲ್ಲ ಕಷ್ಟಗಳು ಕೂಡ ಆ ಭಗವಂತ ನೆರವೇರಿಸ್ತಾರೆ. ನಾವು ಈ ದೇವಸ್ಥಾನಕ್ಕೆ ಬಂದಿದ್ದ ದಿನ ಬಾಲಗಂಗಾಧರ ಸ್ವಾಮೀಜಿಯವರ ವರ್ಧಂತಿ ಮಹೋತ್ಸವ ಕೂಡ ಇತ್ತು. ಹಾಗಾಗಿ ತುಂಬ ವಿಶೇಷ ಅಲಂಕಾರ ಪೂಜೆಗಳು ನೆರವೇರ್ತಾ ಇತ್ತು ದೇವಸ್ಥಾನದಲ್ಲಿ. ನಾವು ದೇವಸ್ಥಾನದ ಸುತ್ತಲೂ ಪ್ರದಕ್ಷಿಣೆ ಹಾಕ್ಕೊಂಡು ನಂತರ ನಾವಿಲ್ಲಿ ದಾಸೋಹದಲ್ಲಿ ಕೊಡುವಂಥ ಊಟ ಸೇವಿಸಿ ಆನಂತರ ಅಲ್ಲಿಂದ ನಾವು ಬೆಟ್ಟ ಇಳಿದು ಮತ್ತೆ ಮನೆಗೆ ಹೊರಟ್ವಿ. ಇದೇ ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.